ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಕುಂಭ ರಾಶಿಯಲ್ಲಿ ಜನಿಸಿರ್ತಕ್ಕಂಥವರ ಮಿತ್ರ ರಾಶಿಗಳು ಮತ್ತು ಶತ್ರು ರಾಶಿಗಳು ಹಾಗೂ ವಿವಾಹ ಹೊಂದಾಣಿಕೆಯ ರಾಶಿಗಳ ಬಗ್ಗೆ ತಿಳಿಸ್ಕೊಡ್ತಾ ಇದೆ. ಕುಂಭ ರಾಶಿಯವರಿಗೆ ಶನಿವಾರ, ಬುಧವಾರ, ಶುಕ್ರವಾರ ತುಂಬ ಶುಭಪ್ರದವಾಗಿ ಇರ್ತದೆ. ಈ ರಾಶಿಯವರಿಗೆ ಕಪ್ಪು ನೀಲಿಯ ವಸ್ತ್ರಗಳು ಅಂತಂದರೆ ಬಿಳಿ ಬಣ್ಣದ ವಸ್ತ್ರಗಳು ಅಂದರೆ ಅತ್ಯಂತ ಶುಭಪ್ರದ. ವಿಶೇಷವಾಗಿ ಈ ರಾಶಿಯವರು ಶ್ರಮಪಟ್ಟು ಮೇಲೆ ಬರಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಇವರಿಗೆ ಬೇರೆಯವರೆಲ್ಲ ಸರಿಯಾದ ವ್ಯವಹಾರವನ್ನು ಮಾಡಬೇಕು, ನ್ಯಾಯ ನೀತಿಯಲ್ಲಿರಬೇಕು ಅಂತಕ್ಕಂಥ ಅಭಿಲಾಷೆಯಲ್ಲಿ ಇರ್ತಾರೆ. ಕೋಪ ಜಾಸ್ತಿ. ಇವರ ರಹಸ್ಯಗಳನ್ನು ಕಂಡುಹಿಡಿಯೋದು ತುಂಬ ಕಷ್ಟ. ಯಾವಾಗ ಯಾವ ರೀತಿ ಯಾವ ನಿರ್ಧಾರಗಳನ್ನು ತೆಗೆದುಕೊತಾರೆ ಅಂತಕ್ಕಂಥದ್ದಾಗಿ ಹೇಳೋದಕ್ಕಾಗೋದಿಲ್ಲ. ಆದ್ದರಿಂದ ವ್ಯವಹಾರಗಳನ್ನು ಮಾಡ್ತಕ್ಕಂಥ ಸಂದರ್ಭಗಳಲ್ಲಿ ಎಚ್ಚರಿಕೆಯನ್ನು ವಹಿಸೋದು ತುಂಬ ಉತ್ತಮ. ವಿಶೇಷವಾಗಿ ಇವರಿಗೆ ಮೀನರಾಶಿ, ವೃಷಭ ರಾಶಿ, ಮಿಥುನ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ ಮತ್ತು ಧನಸ್ಸು ಹಾಗೂ ಮಕರ ರಾಶಿಗಳು ಅನ್ಯೋನ್ಯ ರಾಶಿಗಳು, ಮಿತ್ರ ರಾಶಿಗಳು ಆಗ್ತಾರೆ. ಇನ್ನು ಶತ್ರು ರಾಶಿಗಳು ಅಂತಕ್ಕಂಥದ್ದಾಗಿ ಈ ರಾಶಿಯವರಿಗೆ ನೋಡಿದಾಗ ಮೇಷ, ವೃಶ್ಚಿಕ, ಕಟಕ, ಸಿಂಹ ರಾಶಿಯವರು ಶತ್ರು ರಾಶಿಗಳಾಗೋದ್ರಿಂದ ಈ ರಾಶಿಗಳೊಂದಿಗೆ ವ್ಯವಹಾರಗಳನ್ನು ವ್ಯವಹರಿಸುವಾಗ ಸ್ವಲ್ಪ ಮಟ್ಟಿನ ಜಾಗರೂಕತೆ ಅಗತ್ಯ. ಹಾಗೆ ಈ ರಾಶಿಯವರಿಗೆ ವಿವಾಹ ಹೊಂದಾಣಿಕೆಯ ರಾಶಿಗಳ ವಿಚಾರಗಳನ್ನು ನೋಡೋದಾದರೆ ಮೀನರಾಶಿ, ವೃಷಭ ರಾಶಿ, ಮಿಥುನ ರಾಶಿ ಹಾಗೆ ಧನಸ್ಸು ರಾಶಿಯವರು ತುಂಬ ಅನ್ಯೋನ್ಯವಾಗ್ತಾರೆ. ಈ ರಾಶಿಯವರೊಂದಿಗೆ ವಿವಾಹ ಹೊಂದಾಣಿಕೆಯ ನಿರ್ಧಾರ ತೆಗೆದುಕೊಂಬತಕ್ಕಂಥದ್ದು ಬಹಳ ಉತ್ತಮ. ಈ ಕುಂಭ ರಾಶಿ ಅಂತಂದರೆ ತುಂಬಿದ ಕೊಡ ಅಂತಕ್ಕಂಥದ್ದಾಗೂ ನಾವು ಸಿಂಬಲನ್ನು ನೋಡಿರ್ತೇವೆ. ಅಂದರೆ ಇವರು ಇವರಾಗೆ ಬೇರೆಯವರಿಗೆ ಹೆಲ್ಪ್ ಮಾಡ್ತಕ್ಕಂಥ ನೇಚರ್ ಹೊಂದಿದ್ರೆ ಓಕೆ. ಇವರನ್ನು ಫೋರ್ಸ್ ಮಾಡಿ ಯಾರು ಯಾವುದೇ ರೀತಿಯ ಹೆಲ್ಪನ್ನು ಪಡ್ಕೊಳ್ಳಿಕ್ಕೂ ಆಗೋದಿಲ್ಲ. ಶ್ರಮಜೀವಿಗಳು, ಪ್ರಾಮಾಣಿಕತೆಯಿಂದ ಮೇಲೆ ಬರಲಿಕ್ಕೆ ಪ್ರಯತ್ನವನ್ನು ಪಡ್ತಕ್ಕಂಥ ವ್ಯಕ್ತಿತ್ವ, ಮನೋಭಾವ ಇವರಲ್ಲಿ ಇರ್ತತೆ. ವಿಶೇಷವಾಗಿ ಈ ರಾಶಿಯವರಿಗೆ ತುಂಬ ಇಷ್ಟವಾದ ವೆಹಿಕಲ್ಸ್ ಅಂತಂದರೆ ಕಪ್ಪು ಮತ್ತು ನೀಲಿ ಅಥವಾ ಬಿಳಿ ಬಣ್ಣದ ವೆಹಿಕಲ್ಸ್ಗಳು ಆಗಿ ಬರ್ತವೆ. ಇವರು ಏನಾದರೂ ವ್ಯವಹಾರ ವ್ಯಾಪಾರಗಳನ್ನು ಮಾಡಬೇಕು ಅಂತ ಅಂದರೆ ಬುಧವಾರ, ಗುರುವಾರ, ಶುಕ್ರವಾರಗಳನ್ನು ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ವೀಕ್ಷಕರೇ, ಈ ರಾಶಿಯವರಲ್ಲಿ ಕ್ರೋಧ ವಿಪರೀತವಾಗಿ ಇರ್ತದೆ. ಇವ್ರನ್ನ ಕೆಣಿಕ್ಕೊಂಡ್ರೆ, ಎದುರಾಕ್ಕೊಂಡ್ರೆ ಇವರ ರಹಸ್ಯದ ಮೂಲಗಳನ್ನೇ ಪತ್ತೆ ಮಾಡೋದು ತುಂಬ ಕಷ್ಟ. ವ್ಯವಹಾರಗಳನ್ನು ಮಾಡುವಾಗ, ವ್ಯವಹರಿಸುವಾಗ ಅತಿ ಹೆಚ್ಚಿನ ಜಾಗರೂಕತೆಯನ್ನು ವಹಿಸೋದು ಬಹಳ ಉತ್ತಮ. ಕೆಲವೊಂದು ಸಂದರ್ಭಗಳಲ್ಲಿ ಮಾತುಗಳೇ ಬದಲಾಗುವ ಸಾಧ್ಯತೆ ಇರ್ತದೆ, ವ್ಯವಹಾರಗಳೇ ಅದಲು ಬದಲಾಗುವ ಸಾಧ್ಯತೆಗಳಿರೋದ್ರಿಂದ ಸೊ ವ್ಯವಹಾರಗಳಲ್ಲಿ ಹೆಚ್ಚಿನ ಜಾಗರೂಕತೆ ವಹಿಸ್ತಕ್ಕಂಥದ್ದು ಉತ್ತಮ. ಇನ್ನು ಈ ರಾಶಿಯವರಿಗೆ ಪಶ್ಚಿಮ ದಿಕ್ಕು ಅತ್ಯಂತ ಶುಭಪ್ರದ. ಮನೆ ಕಟ್ಟೋದಿದ್ರೆ ಅಥವಾ ಆಫೀಸ್ ವ್ಯವಹಾರ ಮಾಡೋದಿದ್ರೆ, ಹೋಟೆಲ್ ಉದ್ಯಮ ಮಾಡೋದಿದ್ರೆ ಅಥವಾ ಬೇರೆ ಇನ್ನಿತರ ಯಾವುದೇ ವ್ಯಾಪಾರ ವ್ಯವಹಾರಗಳನ್ನು ಮಾಡೋದಿದ್ರೂ ಸಹ ಈ ರಾಶಿಯವರಿಗೆ ಪಶ್ಚಿಮ ದಿಕ್ಕು ಶುಭಪ್ರದವಾಗಿ ಇರ್ತದೆ. ಇದನ್ನು ಬಿಟ್ಟರೆ ಉತ್ತರ ದಿಕ್ಕಿನ ವ್ಯಾಪಾರ ವ್ಯವಹಾರಗಳಿಂದಲೂ ಸಹ ಇವರು ಅಭಿವೃದ್ಧಿಯನ್ನು ಹೊಂದ್ತಾರೆ. ವೀಕ್ಷಕರೇ, ಇವರೇನಾದರೂ ಬಿಸ್ನೆಸ್ ಮಾಡೋದಿದ್ರೆ ಸಿಮೆಂಟು, ಕಾಂಟ್ರ್ಯಾಕ್ಟು, ಇನ್ನಿತರ ಟೈಲರಿಂಗ್ಸು ಅಥವಾ ಪ್ರಾಮಾಣಿಕವಾದಂಥ ವ್ಯವಹಾರಗಳನ್ನು ಮಾಡೋದರಲ್ಲಿ ಇವರಿಗೆ ತುಂಬ ಒಳ್ಳೆಯ ಉತ್ತಮವಾದಂಥ ಫಲಿತಾಂಶ ಸಿಗುತ್ತೆ. ವಿಶೇಷವಾಗಿ ಇವರು ಬಟ್ಟೆ ಬಿಸ್ನೆಸ್ಸನ್ನು ಸಹ ಮಾಡ್ಬೋದು, ಹೋಟೆಲ್ ಉದ್ಯಮ ಮಾಡ್ಬೋದು. ಹೋಟೆಲ್ಲು ಅಂಗಡಿಗಳನ್ನು ಮಾಡೋದ್ರಿಂದಲೂ ಅದರಿಂದಲೂ ಲಾಭ ಇದೆ. ಪ್ರಾವಿಷನ್ ಸ್ಟಾರ್ಸನ್ನು ಮಾಡ್ಬೋದು ಅಥವಾ ಕಾಂಟ್ರ್ಯಾಕ್ಟ್ ಮನೆ, ಬಿಲ್ಡಿಂಗು, ಆಫೀಸು, ಹೋಟೆಲ್, ಮನೆ ಕಟ್ತಕ್ಕಂಥ ಕಾಂಟ್ರ್ಯಾಕ್ಟ್ಗಳನ್ನು ತೆಗೆದುಕೊಂಡು ಸಹ ಇವರು ಮೇಲೆ ಬರಲಿಕ್ಕೆ ಅವಕಾಶ ಇದೆ. ಆ ವೀಕ್ಷಕರೇ, ವಿಶೇಷವಾಗಿ ಈಗ ಸಮಯ ಈ ರಾಶಿಯವರಿಗೆ ಉತ್ತಮ ಇಲ್ಲ. ಸಾಡೆ ಸಾತಿಯ ಪ್ರಭಾವ ನಡೀತಾ ಇದೆ. ಈ ರಾಶಿಯವರು ತಪ್ಪದೆ ಶನಿ ಭಗವಾನರಿಗೆ ಶನಿವಾರಗಳಂದು ಎಳ್ಳೆಣ್ಣೆ ಅಭಿಷೇಕ ಮಾಡಿಸ್ತಕ್ಕಂಥದ್ದು, ಎಳ್ಳೆಣ್ಣೆ ದಾನ ಕೊಡ್ತಕ್ಕಂಥದ್ದು, ಹಾಗೆ ಎಂಟು ಸುತ್ತು ಪ್ರದಕ್ಷಿಣೆ ಹಾಕಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದು, ಹೀಗೆ ಪೂಜೆ ಮಾಡಿ ಶ್ರದ್ಧಾ ಭಕ್ತಿಯಿಂದ ಬನ್ನಿ ಪತ್ರೆ, ಬಿಲ್ವ ಪತ್ರೆ ಅರ್ಪಣೆ ಮಾಡಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಶನಿವಾರಗಳಂದು ಕಟಿಂಗ್ ಶೇವಿಂಗ್ ಮಾಡಿಸ್ಬೇಡಿ. ಕಪ್ಪು ಮತ್ತು ನೀಲಿ ಬಣ್ಣದ ವಸ್ತ್ರಗಳನ್ನು ಸ್ವಲ್ಪ ಅವಾಯ್ಡ್ ಮಾಡಿ. ಸಾಡೆ ಸಾತಿ ನಡೀತಾ ಇರೋದ್ರಿಂದ ವಿಶೇಷವಾಗಿ ಆಂಜನೇಯನ ದೇವಸ್ಥಾನದಲ್ಲೂ ಪೂಜೆ ಕೊಡ್ಬೋದು, ಈಶ್ವರನ ದೇವಸ್ಥಾನದಲ್ಲೂ ಪೂಜೆ ಕೊಡ್ಬೋದು. ನಿಮಗೆ ಎಲ್ಲಿ ಅನುಕೂಲ ಇದೆಯೋ ಅಲ್ಲಿ ಪೂಜೆ ಕೊಟ್ಟು ಸೊ ದೇವರಲ್ಲಿ ಶ್ರದ್ಧಾಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಳ್ಳಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.